ಅತ್ತಿಗೆಮ್ಮ ಇದು ಲವ್ ಮ್ಯಾರೇಜ್ ಆಗಿತ್ತು.
ಅವರು ಕಾಲೇಜಿಂದ ಲವ್ ಮಾಡ್ತಿದ್ರು ಸರ್.
ವಿಕ್ಟಿಮ್ ಮಾನ್ಯದು ಕಂಡೀಷನ್ ಬಹಳ ಸೀರಿಯಸ್ ಇದೆ.
ಅವರು ಬಂದು ರೀ ಹೊಡೆದ್ರು ರೀ.
ಯಾರ್ಯಾರು ಬಂದಿದ್ರು?
ಪ್ರಕಾಶ್ ಗೌಡ್ರು ಮತ್ತು ಯಾರ್ಯಾರು ಇದ್ರು ರೀ, ಗೊತ್ತಿಲ್ಲ ರೀ.
ಹ್ಞೂ ಹ್ಞೂ
ಆಮೇಲೆ ರೀ ನಮ್ಮನ್ನು ಬಂದು ಹೊಡೆದ್ರು ರೀ.
ಹ್ಞೂ
ಹೊಡೆದಿಂದ ರೀ ಅತ್ತಿಗೆಮ್ಮನ ಇಲ್ಲೇ ಕೈ ಹಿಡಿದು ಅದು ಹೊಡೆದ್ರು ರೀ, ಎಲ್ಲ ಹೊಡೆದ್ರು ರೀ.
ಹ್ಞೂ ಸರ್, ಲೋಗೋ ಡೌನ್ ಮಾಡಿರಿ.
ಆಮೇಲೆ ರೀ
ಎದರ್ಲೆ ಹೊಡೆದ್ರು?
ಕೊಡ್ಲಿ ಕುಡುವಲ್ಲೇ ಹೊಡೆದ್ರು ರೀ.
ಯಾರ್ಯಾರಿಗೆ?
ನಮ್ಮ ಅತ್ತಿಗೆಮ್ಮಗೆ, ನನಗೆ, ನಮ್ಮ ಅಕ್ಕಗೆ ರೀ ಹೊಡೆದ್ರು ರೀ.
ಹಾಂ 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 ಹಾಂ. ಅಲ್ಲಿ ಈಗ ಅದು ಕಿಮ್ಸಾಗದಾರ ಅವ್ರು ಯಾರು? ಅಜ್ಜ, ಅಪ್ಪಣ?
ಅಪ್ಪ, ಮಮ್ಮಿ, ಅಕ್ಕ, ಅತ್ತಿಗೆಮ್ಮ, ಅಣ್ಣ ಇಲ್ಲ.
ಹ್ಞೂ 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 ಹ್ಞೂ. ಎದ್ರ ಸಂಬಂಧ ಇದು?
ಅತ್ತಿಗೆಮ್ಮ ಇದು ಲವ್ ಮ್ಯಾರೇಜ್ ಆಗಿತ್ತು, ಅದಕ್ಕಾಗಿ ಅವ್ರ ಅಪ್ಪಾರು ಹೊಡೆದ್ರಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಅಕ್ಕನ ರೀ ಅವರು ನಿನ್ನೂ ಸಾಯಿಸ್ತಿದ್ವಿ ಅಂತ ಅಂತ ಹೇಳಿದ್ರಿ ಅಷ್ಟೇ ರೀ.
ಹ್ಞೂ ಹ್ಞೂ. ನಿಮ್ಮ ಅತ್ತಿಗೆಮ್ಮಗೆ ಎದೆದ್ರಲ್ಲಿ ಹೊಡೆದ್ರು? ಎಲ್ಲೆಲ್ಲಿ ಹೊಡೆದ್ರು?
ಇಲ್ಲಷ್ಟ ಹೊಡೆದ್ರು ರೀ.
ಹಾಂ, ಕೊಡ್ಲಿಲ್ಲ.
ಹಾಂ ರೀ.
ಹಾಂ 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 ಹಾಂ. ಎಷ್ಟು ಜನ ಬಂದಿದ್ರು ಅವರು?
3 ಜನ ರೀ.
ಹಾಂ ಹಾಂ ಹಾಂ. ಯಾವಾಗ ಜಗಳ ಅವಾಗಿಂದ ಇತ್ತು? ಅನ್ನೋದು ಮದುವೆ ಆದಾಗಿಂದ ಜಗಳ ಇತ್ತು ಪುಟ್ಟ?
ಹಾಂ ರೀ.
ಹಾಂ. ನಿಮ್ಮ ಅಣ್ಣ ಅವ್ರನ್ನ ಮದುವೆ ಆಗಿದ್ದನ? ನಿಮ್ಮ ಅತ್ತಿಗೆಮ್ಮನ ಹೆಸರೇನು?
ಆ ಅತ್ತಿಗೆಮ್ಮನ ಹೆಸರು ಮಾನ್ಯ ಯುವಕಾನಂದ ಮರಿ.
ಹಾಂ. ನಿಮ್ಮ ಅಣ್ಣನ ಹೆಸರು?
ನಮ್ಮ ಅಣ್ಣನ ಹೆಸರು ಯುವಕಾನಂದ್ ರೀ. ಯುವಕಾನಂದ್ ರೀ.
ಹಾಂ ಹಾಂ ಹಾಂ. ನಿನ್ನ ಹೆಸರು ಪುಟ್ಟ?
ನನ್ನ ಹೆಸರು ಅನನ್ಯ ರೀ.
ಓಕೆ. ಆಕಿಗೆಲ್ಲ ಎದಕ್ಕೆ?
ಹೊಡೆದ್ರು ರೀ. ನಮ್ಮ ಅಕ್ಕನ ಬಿಡ್ಸ್ಕೊಳಕ್ಕೆ ಹೋಗಿದ್ನಿ ರೀ, ಅದಕ್ಕೆ ಹೊಡೆದ್ರು ರೀ.
ಹಾಂ ಹ್ಞೂ ಹ್ಞೂ. Okay, thank you. ಬಾ.
ಇವತ್ತು ಸಂಜೆ ಸುಮಾರು 6, 6:30 ಗಂಟೆಗೆ ನಮ್ಮ Hubbali ಗ್ರಾಮೀಣ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಇನಾಮ್ ಇರಾಪುರ್ ಊರಂತ ಹೆಸರಲ್ಲಿ ಒಂದು ಘಟನೆ ನಡೆದಿದೆ. ಅದರಲ್ಲಿ 3 ಜನ ಆರೋಪಿಗಳು ಮಾನ್ಯ ಪಾಟೀಲ್ ಅಂತ ಲೇಡಿಗೆ ಪೈಪಿಂದ ಹೊಡೆದ್ರೆ ಅಸಾಲ್ಟ್ ಮಾಡಿದ್ದಾರೆ. ಅದಕ್ಕೋಸ್ಕರ ಜೊತೆಗೆ ಆವಾಗ ಜಗಳ ಬಿಡ್ಸೋಕ್ಕೆ ಯಾರು ಬಂದರೆ ಅವ್ರದ್ದು ಸೊಸೆ, ನಮ್ಮ ಮದರ್ ಇನ್ ಲಾ ರೇಣುಕಮ್ಮ ಅವ್ರಿಗೇನು ಅಸಾಲ್ಟ್ ಮಾಡಿದ್ದಾರೆ, ಮತ್ತು ಹೂವಮ್ಮ ಅವ್ರಿಗೇನು ಅಸಾಲ್ಟ್ ಮಾಡಿದ್ದಾರೆ. ಇದರಲ್ಲಿ ಆ ಹುಡುಗಿದು ಫಾದರ್ ಇನ್ ಲಾ ಅವ್ರಿಗೇನು ಅಸಾಲ್ಟ್ ಮಾಡಿದ್ದಾರೆ.
ಏನು ಕಾರಣ ಸರ್, ಎದಕ್ಕೆ ಸರ್ ಇದೆಲ್ಲ?
ಇದು ಕಳೆದ ಮೇ ತಿಂಗಳಲ್ಲಿ ವಿಕ್ಟಿಮ್ ಇದ್ದಾರೆ ಮಾನ್ಯ ಅಂತ, ಅವ್ರದ್ದು ಮದುವೆ ಆಗಿತ್ತು ವಿವೇಕಾನಂದ ಅಂತ ಹುಡುಗರ ಜೊತೆಗೆ. ಇದು ಹುಡುಗಿ ತಂದೆ ತಾಯಿ ಒಪ್ಪಿಲ್ಲ, ಹುಡುಗಿ ಫ್ಯಾಮಿಲಿ ಒಪ್ಪಿಲ್ಲ. ಬಹುಶಃ ಅದೇ ಕಾರಣ ಈಗ ಕಂಡು ಬರ್ತಾ ಇದೆ.
ಸರ್, ವಿಕ್ಟಿಮ್ ಕಂಡೀಷನ್ ಇದೆ, ಕಂಡೀಷನ್.
ವಿಕ್ಟಿಮ್ ಮಾನ್ಯದು ಕಂಡೀಷನ್ ಬಹಳ ಸೀರಿಯಸ್ ಇದೆ.
ಮಾನ್ಯ ಕಂಡೀಷನ್ಸ್.
ಸದ್ಯಕ್ಕೆ ಅದು ಹಾಸ್ಪಿಟಲ್ಸ್ ಅವರು ಹೇಳಲಿ, ಅಂದರೆ ನಾನು ಎಕ್ಸ್ಪರ್ಟ್ ಅಲ್ಲ.
ಡೆತ್ ಆಗಿದೆ ಅಂತ ನೋವು.
ಹಾಂ, ಈಗ ಡಿಕ್ಲೇರ್ ಮಾಡ್ತಾಯಿದ್ದಾರೆ ಅವರು, ಬಟ್ ಅವ್ರ ಕಡೆಯಿಂದ ಡಿಕ್ಲೇರ್ ಆಗಲಿ. ಅದು
ಏನು ಇಂಟರ್ ಕಾಸ್ಟ್ ಮ್ಯಾರೇಜ್ ಸಂಬಂಧ ಈ ಥರ ಇದನ್ನ ಸರ್, ಏನು ದ್ವೇಷ ಆಯ್ತು?
ಸರ್, ಈಗ ಯಾವ ಇದರಲ್ಲಿ ಮರ್ಯಾದೆ ಹತ್ಯೆ ಅಂತ ಅನ್ಬೋದು ಹೆಂಗೆ ಸರ್?
ನಾವೇ ಅದು ಸದ್ಯಕ್ಕೆ ನಾವೇ ತನಿಖೆ ಸ್ಟಾರ್ಟ್ ಮಾಡಿಬಿಡ್ತೀವಿ. ಮತ್ತು ತಮ್ಮ ಕಡೆ ಮಾಧ್ಯಮ ಕಡೆಯಿಂದ ನಾನು ಹೇಳ್ತಾ ಇದ್ದೀನಿ, ನಾವೇ 3 ಜನ ಇಲ್ಲಿ ಆರೋಪಿಗಳು ಇದ್ದಾರೆ, ಪ್ರಕಾಶ್, ವೀರನ್ ಮತ್ತು ಅರುಣ್. ಅದು 3 ಜನಗೆ ನಾವೇ ವಶಕ್ಕೆ ಪಡೆದಿದ್ದೀವಿ. ಮತ್ತು ಈಗ ನಮ್ಮದು FIR register ಆಗ್ತಾ ಇದೆ ಸ್ಟೇಷನಲ್ಲಿ.
ಅವ್ರು ಈ ಹಿಂದ್ಗಡೆ ಭಯ ಐತೆ ಸರ್.
ಸರ್, ಹಿಂದೆ ಪೊಲೀಸ್ ಸ್ಟೇಷನ್ ಹಿಂದೆ ಪೊಲೀಸ್ ಹೋಗಿದ್ರು.
ಮನೆಗೆ ಬರ್ತಾರೆ, ಮನೆಗೆ ಬಂದಾಗ ಅವರೇ CCTVಯನ್ನು ಕಾರ್ಡನ್ನು ತಕ್ಕೊಂಡು ಮತ್ತೆ ಹಲ್ಲೆ ಮಾಡಿ ಹೋಗ್ತಾರೆ ಸರ್. ಪ್ರಕಾಶ್ ಕೂಡ.
ಹಾಂ, ನಮ್ಮದು ಅದಕ್ಕೋಸ್ಕರ ನಾವೇ ಅವರಿಗೆ ಕಾನೂನು ಪ್ರಕಾರ ಏನು ಪ್ರಿವೆಂಟಿವ್ ಕ್ರಮ, ನಮ್ಮದು ಮುಂಜಾಗ್ರತಾ ಕ್ರಮ ಆಗುತ್ತೆ, ಅದು ನಾವೇ ಮಾಡಿಸಿದ್ದೀವಿ. ಇದು ಕೆಲವು 10-12 ದಿನ ಹಿಂದೆನೂ ಅವರು ಊರಿಗೆ ಬಂದಿದ್ದಾರೆ. ಅದಾದಮೇಲೆ ಈ ಥರ ಘಟನೆ ಆಗಿದೆ.
ಸರ್, ಅರೆಸ್ಟ್ ಆಗಿದ್ದಾರೆ ಆರೋಪಿಗಳನ್ನ ಅರೆಸ್ಟ್.
ಆರೋಪಿ 3 ಜನ ವಶಕ್ಕೆ ಪಡೆದಿದ್ದೀವಿ, ಸೆಕ್ಯೂರ್ ಆಗಿದ್ದಾರೆ. ಪ್ರಕಾಶ್, ವೀರನ್ ಮತ್ತು ಅರುಣ್.
ಇದರಲ್ಲಿ A1 A2 ಯಾರಂತ
ಈವನ್ ಅದು ನಾವೇ FIR ಪ್ರಕಾರ ಮಾಡ್ತೀವಿ. FIR ಆಗಲಿ ಫಸ್ಟ್.
ಸರ್, ಇದು ಮರ್ಯಾದೆ ಹತ್ಯೆ ಅಂತ ಅನ್ಬೋದಾ ಹೆಂಗೆ ಅಂತ? ಯಾಕಂದರೆ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್.
ನಾವೇ ಸದ್ಯಕ್ಕೆ ಏನೂ ಹೇಳೋಕ್ಕೆ ಆಗಲ್ಲ, ನಾವೇ ತನಿಖೆ ಮಾಡ್ತೀವಿ. ತನಿಖೆ ಮಾಡಾದ್ಮೇಲೆ ಏನು ಬರುತ್ತೆ ಅದ್ರ ಪ್ರಕಾರ ಹೇಳ್ತೀವಿ.
Okay, thank you sir, thank you sir. ಇತ್ತು ಯಾವಾಗ ಮದುವೆ ಆದ್ರು A to Z ನೀನೇ ಹೇಳ್ಬೇಕಣ್ಣ ಈಗ ನಮ್ಗೆ.
ಅದೇ ಸರ್, ಅವರು ಕಾಲೇಜಿಂದ ಲವ್ ಮಾಡ್ತಿದ್ರು ಸರ್. ಸೊ ಮನ್ಯಾಗ ಒಂದಿಷ್ಟು ದಿನ ಹಂಗೆ ಗೊತ್ತಿಲ್ಲಂಗೆ ಮಾಡಿದ್ರು. ಆಮೇಲೆ ಮನ್ಯಾಗ ಗೊತ್ತು, ಎರಡು ಫ್ಯಾಮ್ಲಿ ಗೊತ್ತಾಯ್ತು ಸರ್. ಎರಡು ನಮ್ಮ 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 ಮಾವಾರು ಅದಾರಲ್ಲ, ಬೇಡ ನಾವು ಕೆಳಜಾತಿಯವ್ರು ಇದೀವಿ, ಹರಿಜನ್ರು ಇದೀವಿ, ಅವರು ಸ್ವಲ್ಪ ಶ್ರೀಮಂತ್ರು ಅದಾರ, ಬೇಡ ಅಂತೇಳಿ ಅವ್ರ ಮನೆಗೆ ನಮ್ಮ ಮಾವನ ಖುದ್ದಾಗಿ ಹೋಗಿ ಬೇಡ ಸರ, ಬೇಡ ರೀ, ಈ ಥರ ಮಾಡಾಕ್ತಾರೆ ಹುಡುಗರು, ಬಿಡಿಸ್ಬಿಡೋಣ ಅಂತಂದ್ರೆ ನಮ್ಮ ಅಳಿಯನೂ ಅದಕ್ಕಾಗಿ ನಾವು ಹಾಸ್ಟೆಲ್ಗೆ ಇಟ್ಟಿವಿ ಸರ್, ಧಾರವಾಡನ್ಯಾಗ ಹಾಸ್ಟೆಲ್ ಇದೆ.
ಈ ಕ್ಯಾಮ್ರಾ ನೋಡೋಣ.
ಆದ್ರೆ ಆ ಹುಡುಗಿ ಬಿಡಲಿಲ್ಲ
ಒಂದ ನಿಮಿಷ. ಹುಡುಗ ಹುಡುಗಿ ಎಲ್ಲಿ ಲವ್ ಅಂದ್ರೆ ಇವ್ರದ್ದು ಕಾಲೇಜ್ ಏನು ಓದ್ತಿದ್ರು ಅವ್ರು?
ಸರ. ಹುಡುಗಂದು IBMR college, Arts sir, BA,
ಏನು ಓದ್ತಿದ್ದ?
Hubli
ಹಾಂ Hubbali.
ಹುಡುಗಿ?
ಇದು ಹುಡುಗಿದ ಇದು ವರೂರು ಕಾಲೇಜ್ ಕಡೆ, ವರೂರು ಕಾಲೇಜ್. ಅವ್ರು ಹೆಂಗೋ ಪರಿಚಯ ಆದ್ರು, ಇನ್ಸ್ಟಾಯಿಂದ ಪರಿಚಯ ಆದ್ರು. ಪರಿಚಯ ಆದಮೇಲೆ ಹಂಗೆ ಲವ್ ಆಗೈತೆ. ಸೊ ಅವು ಮನ್ಯಾಗ ಗೊತ್ತಾದ್ಮೇಲೆ ನಮ್ಮ ಮಾವಾರು ಏನಂದ್ರೆ, ಬೇಡ ನಮ್ಗೆ ಅದು ಸರಿ ಹೊಂದಂಗಿಲ್ಲ ಬೇಡ ಅಂಥೇಳಿ ಅವ್ರ ಮನೆಗೆ ಹೋಗಿ ನಮ್ಮ ಮಾವಾರ ಹೋಗಿ ಖುದ್ದಾಗಿ ನಾನು ಇದ್ದೆ.
ಯಾವಾಗಿದೆ?
ಈಗ ಮದುವೆ ಆಗಿಂದ ಒಂದು 7-8 ತಿಂಗ್ಳು ಹಿಂದೆ ಸರ್, ಹಿಂದೆ ಅವರಾಗಲೇ ಹೋಗಿ ಎಲ್ಲ ಹೇಳಿದ್ರು.
ಹಾಂ ಹಾಂ ಹಾಂ.
ಆಮೇಲೆ ಹಾಂ ಆಯ್ತು ಅಂತೇಳಿ ಆ ಹುಡುಗಿ ಕಡೆಯಿಂದ ಬಿಡಿಸಿದಿಲ್ಲ. ಹೊಳ್ಳಿ ನಮ್ಮ ಅಳಿಯನೂ ನಾವು ದೂರ ಇಡೋಣ ಅಂತೇಳಿ ದೂರ ಇಟ್ಟಿವಿ ಸರ್. ಧಾರವಾಡಕ್ಕೆ ಇದು ಹಾಸ್ಟೆಲ್ನಾಗ ಇಟ್ಟಿವಿ ನಾವು, ಬೇಡ ಅಂತ. ಹುಡುಗಿ ಒಂದಿನ ಹೋಗಿ, ಇಲ್ಲ ನೀನು ನನ್ನ ಮದುವೆ ಆಗ್ತೀಯೋ ಇಲ್ಲೋ, ಇಲ್ಲ ನಾನು ನಿನ್ನ ಹೆಸರು ಬಿಡ್ಸಿ ಬರ್ದಿಟ್ಟು ಸಾಯ್ತೇನೆ, ಸೊ ನೀ ಏನು ಮಾಡ್ತಿ, ನಿನ್ನ ಇಷ್ಟ ಅಂತ. ಅವಾಗ ಕಾಲ್ ಮಾಡ್ದೆ, ಮನೆಯೆಲ್ಲ ಕಾಲ್ ಮಾಡ್ದೆ, ಎಲ್ಲಿ ಮಾಡ್ದೆ, ಬೇಡ ಏನು ಮಾಡಿದ್ರು ಬೇಡ, ನಾ ಹೇಳೋ ಮಟ್ಟ ಕೇಳ ಅಂತ ನಮ್ಮ ಮಾವರೆಲ್ಲ ಬೈದರು. ಸುಮ್ಮನೆ ಮತ್ತು ಮನೆಯಿಂದ ನಾ ಹುಡುಗಿ ಹೋಗಿ, ಇಲ್ಲ ನಾನು ಸಾಯ್ತೇನೆ, ನೀ ಏನು ಯಾಕೆ ಮಾಡ್ಕೊಂತಂತ. ಸೊ ಅವಾಗ ಅವರು ಇಬ್ಬರು ಓಡಿ ಹೋದ್ರು. ಹೇಳ್ದಂಗೆ ಮನೆ ಹೇಳ್ದಂಗೆ ಕೇಳ್ದಂಗೆ ಮನೆಗೆ ಹೋದ್ರು. ಆಮೇಲೆ ನಾವು ಪೊಲೀಸ್ ಪ್ರೊಟೆಕ್ಷನಿಂದ ಮತ್ತು ಅವರು ಅವ್ರ ಮನೆ ಎರಡು ಫ್ಯಾಮಿಲಿ ಹುಡುಕ್ಯಾಡಿಸಿದ್ರು. ಆಮೇಲೆ ಸಿಕ್ಕರು ಅಷ್ಟಿಗೆ.
ಯಾವಾಗ ರೋಡ್ ಹೋಗಿದ್ದೆ ಯಾವಾಗ?
ಮೇ ತಿಂಗಳ ಅಥವಾ ಜೂನ್ ತಿಂಗಳ ಸರ್.
ಹ್ಞೂ ಹ್ಞೂ
ಆಮೇಲೆ ಇಲ್ಲ ಮತ್ತು ಹೆಂಗೋ ಆಗಿಬಿಟ್ಟೈತೆ, ಆಲ್ರೆಡಿ ಅವ್ರು ಮದುವೆ ಆಗಿದ್ರು ಸರ್, ಮದುವೆ ಆಗೇ ಬಂದಿದ್ದಾರೆ ಸರ್. ಸೊ ಆಲ್ರೆಡಿ ಆಗಿಬಿಟ್ಟೈತಿ, ಇವಾಗ ಪ್ರೊಡಕ್ಷನ್ ಅಷ್ಟೇ ಮಾಡ್ಬೇಕು. ತಪ್ಪಾಗ್ಬಿಟ್ಟೈತೆ ಸರ್, ತಪ್ಪಾಗ್ಬಿಟ್ಟೈತೆ. ಆ ಪ್ರೊಡಕ್ಷನ್ ಅಷ್ಟೇ ಮಾಡ್ಬೇಕಂತೇಳಿ ನಾವು ರಿಜಿಸ್ಟರ್ ಮ್ಯಾರೇಜ್ ಪೊಲೀಸ್ ಪ್ರೊಡಕ್ಷನ್ ಎಲ್ಲ ಕೇಳಿದ್ವಿ. ಸರಿ ಆಯ್ತಂತ. ಆಮೇಲೆ ಇವರ ಮನೆಯವರೆಲ್ಲ ಇಲ್ಲ ಅವ್ರನ್ನ ಹೊಡಿತೀನಿ, ನಾನು ಕಡಿತೀನಿ, ಅವ್ರ ಮನೇನ ಸುಟ್ಬಿಡ್ತೀನಿ, ಈ ಥರ ಎಲ್ಲ ಬೆದರಿಕೆ ಹಾಕಿದ್ರು. ಆಮೇಲೆ ನಾವು ಬೆದರಿಕೆ ಹಾಕಿದೆ, ಆಮೇಲೆ ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಡ್ತಿದ್ವಿ, ಎಲ್ಲ ಮಾಡ್ತಿದ್ವಿ. ಅದಕ್ಕಾಗಿ ನಾವು ಮನೆ ಕ್ಯಾಮ್ರಾ ಸತ್ಯಕ್ಕೆ ಹಾಕಿದ್ವಿ, ಯಾರ ಬಂದ್ಗಿಂದಾರ ಅಂತೇಳಿ. ಇವತ್ತು ಅವರು ಕೆಲವೊಂದಿಷ್ಟು ಊರಾನ ಜನ ಅವ್ರ ಅಪ್ಪಾರು ಸುಮ್ಮನಿದ್ರು, ಇದು ಸುಮ್ಮನಿದ್ರು, ಕೆಲವೊಂದಿಷ್ಟು ಊರ ಜನ ಅವ್ರಿಗೆ ಪ್ರೋತ್ಸಾಹ ಮಾಡಿದ್ರು. ಏ ಕೀಳು ಜಾತಿ ಅವಂಗೆ ನಿನ್ನ ಇದು ಮಾಡಿಲ್ಲ, ಮಗಳ ಮಾಡ್ಕೊಳೋಣ, ಅವ್ನಿಗೇನು ಮಾಡತ್ತಿಲ್ಲ, ಹೋಗಿ ಅವ್ರನ್ನ ಮನೆ ಸುಡು, ಈ ಥರ ಅವ್ರಿಗೆ ಬೆಂಬಲಿಸಿದ್ರು ಕೆಲವೊಂದಿಷ್ಟು ಜನ ಅವ್ರಿಗೆ. ಆಮೇಲೆ ನಿಮ್ಗೆ ಹೆಸರೆಲ್ಲ ಕೊಡ್ತೈತೆ ಅವ್ರು ಯಾರ್ಯಾರು ಏನೇನು ಅಂತೇಳಿ. ಅರ್ಧಕ್ಕರ್ಧ ಊರು ಇದನ್ನು ಸಪೋರ್ಟ್ ಮಾಡಿ ಅವ್ರನ್ನ ನಮ್ಮ ಇಡೀ ಫ್ಯಾಮಿಲಿನ ಕೊಲ್ಬೇಕಂತ ಪ್ರಯತ್ನ ಮಾಡಿದ್ರು. ಇವತ್ತು ಆತ ನಮ್ಮ ಮಾವಾಗ ಫಸ್ಟ್ ಆಕ್ಸಿಡೆಂಟ್ ಮಾಡಿದ್ರೆ, ಆಮೇಲೆ ನಮ್ಮ ಹಳ್ಯಾರು ಇಬ್ಬರು ಹೊರಗೆ ಹೋದ್ರೆ ಪ್ಲ್ಯಾನ್ ಮಾಡಿ ಆ ನಮ್ಮ ಹುಡುಗಿ, ನಮ್ಮ ನಾಗಮ್ಮ ಮತ್ತು ಆ ಹುಡುಗಿ ಮತ್ತು ನಮ್ಮ ಸಣ್ಣ ಹುಡುಗಿ ಸರ್, ಸಣ್ಣ 7 ವರ್ಷದ ಹುಡುಗಿ ಸರ್, ಆ ಹುಡುಗಿ ಸತ್ಯಕ್ಕೆ ಹೊಡೆದಾರ ಅವ್ರು. ಹೊಡೆದು ಹೆಂಗೆ ಬೇಕಂಗೆ ತಲೆ ಒಳಗೆ ಇದು ಮಾಡ್ದೆ ಆ ಹುಡುಗಿ ಸತ್ಯಕ್ಕೆ ಕೊಂದೋಗಿದ್ದಾರೆ ಸರ್. ಲಾಸ್ಟಿಗೆ ನಾನು ಹೋಗತ್ತಂದ್ರೆ ಸ್ವಲ್ಪ ಜೀವ ಇತ್ತು. ಆಗಿಂದಾಗ ಸರ್ ಪೊಲೀಸರ ಸರ್ ಭಾಳ ಹೆಲ್ಪ್ ಮಾಡಿದ್ರು ನನಗೆ. ಆಗಿಂದ ಅವ್ರು ಪೊಲೀಸ್ ಇದ್ರಾಗ ಹಾಕೊಂಬಂದ್ವಿ, ಮತ್ತು ಅದ ದಾರ್ಯಾಗನ ಅಮಲೇಶನ್ ಹಾಕೊಂಡು ಬಂದ್ವಿ. ಸೊ ಆದರೂ ಉಳಿಲ್ಲ ನಮ್ಮ ತಂಗಿ,
ಮನೆ ಡೆತ್ ಆಗಿದ್ದಾಳೆ ಈಗ.
ಡೆತ್ ಆಗಿದೆ ಸರ್.
ಹ್ಞೂ ಹ್ಞೂ
ಸೊ ಇದು ವಿಷಯ ನಮ್ಮ ಮಳ್ಯಾಗ ಗೊತ್ತಿಲ್ಲ ಸರ್.
ಹ್ಞೂ ಏನು ಏನು ಆಗ್ಬೇಕು ಈ ರೀತಿ ಆದ್ರೆ ಹೆಂಗೆ?
ಏನು ಆಗ್ಬೇಕಂದ್ರೆ ಸರ್, ಅಲ್ಲ ಜಾತಿನ ಮುಖ್ಯನ ಸರ್ ಅಥವಾ ಜೀವ ಮುಖ್ಯನ? ಅಂದರೆ ಕೆಳಜಾತಿ ಇದ್ದವ್ರಿಗೇನು ಮರ್ಯಾದೆನಿಲ್ಲ, ಬದುಕೋ ಚಾನ್ಸೇ ಇಲ್ಲ, ಯಾಕೆ ಹಿಂಗೆ?
ಊರಿಗೆ ಯಾವಾಗ ಬಂದಿದ್ರು? ಬೇರೆ ಎಲ್ಲೇ ಇದ್ರಂತಲ್ಲ, ಊರಿಗೆ ಯಾವಾಗ ಬಂದಿದ್ರು ಇವರು?
ಯಾರು ಸರ್?
ಇವರಿಬ್ಬರು ಮಾನ್ಯ ಮತ್ತು ವಿವೇಕಾನಂದ.
ಮಾನ್ಯ ವಿವೇಕಾನಂದ ಯಾವಾಗ ಬಂದಿದ್ರು?
ವಿವೇಕಾನಂದ ಮಾನ್ಯ ಮದುವೆ ಆದ್ಮೇಲೆ ಸರ ಬೇಡ ಅಂತೇಳಿ ಒಂದಿಷ್ಟು ದಿನ ದೂರ ಇಟ್ಟಿದ್ವಿ ಸರ್.
ಯಾ
ಇಲ್ಲ ಮನ್ಯಾಗ ಸ್ವಲ್ಪ ಅಪ್ಪ ಅವನ ವಿರುದ್ಧ ಹೋದ್ರಲ್ಲ, ಸೊ ನೀವು ಮೇನ್ರ ಮಾಡ್ಕೋರಿ ಅಂತೇಳಿ ವಿರುದ್ಧ.
ಹ್ಞೂ ಎಲ್ಲಿದ್ರ? Haveri ಕಡೆ.
Haveri ಕಡೆ ಸರ್, Haveri ಕಡೆ ಅಂತಿದ್ದಾರೆ.
ಹಾಂ ಹಾಂ
ಅಲ್ಲಿ ಅವ ಇಂಡಸ್ಟ್ರಿ ಒಳಗೇನೋ ಕೆಲಸ ಮಾಡ್ತಿದ್ದ, ಅಲ್ಲಿ ಅವ್ರು ಇದ್ರು. ಆಮೇಲೆ ದೂರ ಇದ್ರು. ಇಲ್ಲ ಇವರು ಸ್ಟಾರ್ಟ್ ಮಾಡಿದ್ರು, ಇಲ್ಲ ನಾವು ಹುಡುಕ್ಸ್ತೀವಿ ಅವ್ರನ್ನ ಏನು ಮಾಡ್ದೆ ಅವ್ನ ಇಬ್ಬರನ್ನೂ ಕೊಂದ ಬಿಡ್ತೀವಿ ಹಂಗೆ ಹಿಂಗೆ ಅಂತ. ಹೆತ್ತ ತಂದೆ ತಾಯಿ ಅಲ್ಲ ಸರ್, ಹೆತ್ತ ತಂದೆ ಅಲ್ಲ, ತಂದೆ ತಾಯಿ ಅಲ್ಲ. ಮತ್ತು ಇವರು ಪೊಲೀಸ್ ಸ್ಟೇಷನ್ ಹೋಗಿ ಒಂದು ಇದು ಬರೆದು ಆಮೇಲೆ ಕರ್ಕೊಂಬಂದು ಊರಿಗೆ ಕರ್ಕೊಂಬಂದರು. ಊರಿಗೆ ಕರ್ಕೊಂಬಂದು ಮೇ ಬಿ 7ನೇ
ಯಾವಾಗ ಕರ್ಕೊಂಬಂದ್ರಿ?
8ನೇ ತಾರೀಕು.
ಹಾಂ ಹಿಂಗೆ ಕರ್ಕೊಂಬಂದು ಸರ್.
ಹ್ಞೂ
ಕರ್ಕೊಂಬಂದಿಂದ ಅವಾಗ ಇದು ಸ್ಟಾರ್ಟ್ ಆಯ್ತು. ಮತ್ತೆ ಅವ್ರದ್ದು ಮತ್ತೆ ಸ್ಟಾರ್ಟ್ ಮಾಡಿ ಸರ್, ಇಲ್ಲ ನಾವು ಹಂಗೆ ಮಾಡ್ತೀವಿ, ಊರಾಗ ಹೆಂಗೆ ಇದ್ದು ಬದುಕ್ತಾರೆ ಬದುಕಲಿ, ಹಂಗೆ ಏನು ಮಾಡ್ತಾರೆ ಅವ್ರು, ಈ ಥರ.
ಇವತ್ತೇನಾಯ್ತು?
ಎಲ್ಲಿ ಒಬ್ಬನ್ನ ಕಳ್ಸಕ್ಕೆ ಹೋಗೋಕೆ ಹೆದರಿಕೆ, ಹಿಂದಿಂದ ಫಾಲೋ ಮಾಡೋದು, ಹಿಂದಿಂದ ಇಬ್ಬರನ್ನ ಹುಡುಗನ್ನ ಯಾರನ್ನ ಕಳ್ಸೋದು, ಎಲ್ಲಿ ಹೋಗ್ತಾನೆ ಅಲ್ಲಿ ಇದು ಮಾಡೋದು.
ಕರೆ.
ಇಲ್ಲ, ಯಾವಾಗ ಇದು ಆಗಿದ್ದು ಇವತ್ತೇನಾಯ್ತು?
ಇವತ್ತು ಸರ, ಇವತ್ತು ಮೇ ಬಿ 5 ಗಂಟೆಗೆ ಸರ, ನಾನು ಊರಲ್ಲಿ ಇದ್ದಿಲ್ಲ, ಧಾರವಾಡಕ್ಕೆ ಹೋಗಿದ್ದೆ. ಅಲ್ಲಿಂದ ನಾನು 5 ಗಂಟೆಗೆ ನಂಗೆ ಕಾಲ್ ಬಂತು, ಇಲ್ಲ ಮನೆಯವ್ರು ಎಲ್ಲರಿಗೂ ಹೊಡೆದಿದ್ದಾರೆ ಬಾ ಅಂತ. ನಾನು ಹೋಗೋಳೆ ಅಂದ್ರೆ ಮೊನ್ನೆ ರಕ್ತ ಫುಲ್ ಇದಾಗಿತ್ತು ಸರ.
ಎದ್ರಲ್ಲಿ ಹೊಡೆದ್ರು?
ತಲ್ವಾರ್ ಸರ, ಕೊಡ್ಲಿ, ಕುಡ್ಗೊಲ್ಲು ಈ ಥರ ಒಂದಿಷ್ಟು ಜನ ಬಂದಿದ್ದಾರೆ. ಬಂದವರು ಹೊಡೆದು ಹೋಗಿದ್ದಾರೆ. ಆಮೇಲೆ ನಂಗೆ ಏನು ತೋಚಿಲ್ಲ, ಅವನ್ನ ಕರ್ಕೊಂಬಂದು ಹಂಗೆ ಪೊಲೀಸ್ ಇದ್ರ ವ್ಯಾನ್ನಾಗ ಕರ್ಕೊಂಬಂದ್ವಿ.
ಎಷ್ಟು ಜನ ಇಂಜೂರಿ ಆಗ್ಯಾರ ಟೋಟಲ್ ಇದ್ರಾಗ ಈಗ?
5 ಜನ 6 7 ಜನ ಸರ್.
CCTV footage ಅವರೇ ತೊಗೊಂಡು ಹೋಗಿದ್ದಾರೆ.
ಹಾಂ ಸರ್, ಫಸ್ಟ್ CCTV ಅದು ಹೊಡ್ದಾರ ಸರ್. ಹೊಡ್ದಾದ್ಮೇಲೆ ಮನೆಯೊಳಗೆ ಹೋಗ್ಯದ. ಆ ಹೆಣ್ಣು ಹುಡುಗರು ಎರಡು ಬಾಗಿಲು ಹಾಕ್ಕೊಂಡಿದ್ದಾರೆ ಸರ್. ಬಾಗಿಲು ಹಾಕ್ಕೊಂಡಿದ್ದಾರೆ ಅಂದ್ರೆ ಅದನ್ನ ಜಾಡ್ಸಿ ಹೊತ್ತು ನಮ್ಮ ಇನ್ನೊಂದು ಸಣ್ಣ ಹುಡುಗಿ ಹೇಳ್ತಾರಂತೆ, ನಿನ್ನ ಜೀವಂತ ನಾನು ಬಿಟ್ಟೆ ಅಂತ ತಿಳ್ಕೊ, ನೀ ಇದನ್ನೆಲ್ಲ ಸುದ್ದಿ ಮುಟ್ಸಕ್ಕೆ ಉಳಿಬೇಕಂತ ಬಿಟ್ಟೆ ಅಂತ ಹೇಳ್ತಾರಂತ ಅವ್ರು.
ನಿಮ್ಮ ಹೆಸರಣ್ಣ?
ಬಸವರಾಜ್ ಸರ್.
ಏನಾಗ್ಬೇಕು ವಿವೇಕಾನಂದ?
ವಿವೇಕಾನಂದ ನಮ್ಮ ಮಾವ ಆಗ್ಬೇಕು ಸರ್.